ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇರ್ಬೋದು, ಇವಾಗ ಆದ್ಯ ವಿಕ್ಕಿ ಮದುವೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಾನು ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸೀರಿಯಲ್ ಸ್ಟಾರ್ಸ್ ಕನ್ನಡಗೆ. ಈಗ ನೀವು ನೋಡ್ತಾ ಇದ್ದೀರಾ, ಆದ್ಯ ವಿಕ್ಕಿ ಮದುವೆ ನಡೀತಾ ಇದೆ. ವಿಕ್ಕಿ ಅಂತೂ ಆದ್ಯಾಗೆ ತಾಳಿ ಕಟ್ಟೋಕ್ಕೆ ತುದಿಗಾಲಲ್ಲಿ ನಿಂತಿದ್ದಾನೆ. ಅವನಿಗೆ ಆದ್ಯನ ನನ್ನವಳಾಗಿ ಮಾಡ್ಕೊಬೇಕು ಅನ್ನೋದು ತುಂಬ ಆಸೆ. ನೀವು ನೋಡ್ತಾ ಇರ್ಬೋದು, ಆದ್ಯಾಗೆ ತಾಳಿ ಕಟ್ಟೋಕ್ಕೆ ಎಷ್ಟು ಕಾತ್ರದಿಂದ ಕಾಯ್ತಾ ಇದ್ದಾನೆ ಅಂದರೆ, ಆದ್ಯ ಪಾಯಿಂಟ್ ಆಫಲ್ಲಿ ವಿಕ್ಕಿ ತಾಳಿ ಇಟ್ಕೊಂಡ್ರು ಆ ತಾಳಿ ಆದ್ಯಾಗೆ ಕುಣಿಕೆ ಹಗ್ಗದ ಕಾಣಿಸುತ್ತೆ. ನೋಡ್ತಾ ಇರಿ ನೀವು, ಹಾಗೆ ನೋಡ್ತಾ ಇದ್ದೀರಾ ಅವರು ಕ್ಯಾಮ್ರಾಮ್ಯಾನು ನಾಗರಾಜು ಅಂತ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ವಿಕ್ಕಿ ಅಂತೂ ತುಂಬ ಖುಷಿನಲ್ಲಿದ್ದಾನೆ. ಆದರೆ ಆದ್ಯ ಮುಖದಲ್ಲಿ ಮಾತ್ರ ಭಯ ಎದ್ದು ಕಾಣಿಸ್ತಾ ಇದೆ. ವಿಕ್ಕಿಯನ್ನು ನನ್ನ ಮದುವೆ ಮಾಡಿಕೊಂಡ್ರೆ ನನ್ನ ಲೈಫ್ ಹಾಳಾಗೋಗುತ್ತೆ ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು. ಬಟ್ ಎಲ್ಲ ವಿಷಯ ಗೊತ್ತಿದ್ರೂ ಅವಳು ಯಾವ ವಿಷಯನೂ ಹೇಳ್ಕೊಳ್ಳಲ್ಲ. ಯಾಕೆಂದರೆ ಸಮಯ ಸಂದರ್ಭ ಆ ಥರ ಇರುತ್ತೆ ಅನ್ನೋದು. ಅವಳು ನೋಡಿ ತುಂಬ ಗೋಗೊರಿತಾ ಇದ್ದಾಳೆ, ಬೇಡ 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 ಅಂತ. ಆದರೆ ವಿಕ್ಕಿ ಅದನ್ನೆಲ್ಲ ಕೇಳಲ್ಲ. ಒಟ್ಟಿನಲ್ಲಿ ಅವನು ತಾಳಿ ಕಟ್ಟಬೇಕು ಅಷ್ಟೇ ಅವನ ಉದ್ದೇಶ. ಈಗ ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ವಿಕ್ಕಿ ಆ್ಯಂಡ್ ಅವನ ಫ್ರೆಂಡ್ಸು ಚೌಟ್ರಿಗೆ ಎಂಟ್ರಿ ಆಗ್ತಿದ್ದಂಗೆ ಎಷ್ಟು ಖುಷಿಲಿ ಬರ್ತಾ ಇದ್ದಾರೆ ಅನ್ನೋದು. ವಿಕ್ಕಿಗೆ ಆ ಖುಷಿನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿಲಿದ್ದಾನೆ. ಫುಲ್ಲು ಟಪ್ಪಂಗುಚ್ಚಿ ಡ್ಯಾನ್ಸ್ ಮಾಡಿಕೊಂಡು. ಆ ಡ್ಯಾನ್ಸ್ ನೋಡಿ ಸಂಯುಕ್ತಾಗೆ, ಕಲ್ಯಾಣ್ಗೆ, ಮಮತಾಗೆ ಫುಲ್ಲು ಕೋಪ. ಇವನು ಇನ್ನೂ ಬೇರೆ ಏನೋ ಹಾಳು ಮಾಡ್ಕೊತಾನೆ ಅನ್ನೋದು. ಸಂಯುಕ್ತ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ ಕಲ್ಯಾಣ್ಗೆ, ಹೋಗಿ ಅದನ್ನೆಲ್ಲ ಸ್ಟಾಪ್ ಮಾಡು, ಅವನು ಯಾಕೆ ಈ ಥರ ಆಡ್ತಾ ಇದ್ದಾನೆ ಅಂತ. ಕಲ್ಯಾಣವು ಕರ್ಕೊಂಬರೋಕೆ ಹೋದ್ರೂ ಅವನು ಬರ್ತಾ ಇಲ್ಲ. ಅವನಿಗಷ್ಟು ಖುಷಿ, ನಾನು ಮದುವೆ ಆಗ್ತಾಯಿದ್ದೆ, ನಾನು ಆದ್ಯ ಜೊತೆ ಮದುವೆ ಮಾಡ್ಕೊತಾ ಇದ್ದೀನಿ ಅಂತ. ಫೈನಲಿ ಕರ್ಕೊಂಬಂದು ಸ್ಟೇಜ್ಗೆ ಕೂರಿಸ್ತಾರೆ. ನೀವೆಲ್ಲ ನೋಡ್ತಾ ಇದ್ದೀರಾ, ನಿಶಿತಾ ಡ್ಯಾನ್ಸ್ ಶುರು ಮಾಡ್ತಾ ಇದ್ದಾರೆ. ಅಲ್ಲೇ ಫ್ರೇಮಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮಿಕ್ಕೆಲ್ಲ ಆರ್ಟಿಸ್ಟ್ಗಳು ಎಲ್ಲ ಇದ್ದಾರೆ. ಆದ್ಯ ಸ್ಟೇಜ್ ಮೇಲೆ ಇದ್ದಾರೆ. ಅವಳ ಪ್ಲ್ಯಾನು ನಿಮಗೆಲ್ಲ ಗೊತ್ತಾಗಿದೆ, ಏನು ಅವಳ ಪ್ಲ್ಯಾನು ಅನ್ನೋದು. ಶ್ರಾವಣಿ ಹೇಳ್ದಂಗೆ ಅವಳು ಓಡೋಗ್ತಾಳ ಇಲ್ಲ ಮದುವೆ ಆಗುತ್ತಾ? ಅಭಿ ಸರ್ ಸೀನಲ್ಲಿ ಡಿಸ್ಕಷನ್ ಇದೆ ನೋಡಿ, ಎಲ್ಲ ಜನಗಳು ಇದ್ದಾರೆ.
ಅದ್ದೂರಿ ಸೆಟ್ಟಲ್ಲಿ ಆದ್ಯ ವಿಕ್ಕಿ ಮದುವೆ ಸಂಭ್ರಮ ಇದೆ. ನೋಡಿ, ಹೆಲಿಕ್ಯಾಮ್ ನೋಡ್ತಾ ಇದ್ದೀರಾ ಫ್ರೇಮಲ್ಲಿ. ಹೆಲಿಕ್ಯಾಮು. ತೆರೆಯ ಮೇಲಿನ ಕಲಾವಿದರುಗಳು ಎಷ್ಟು ಕಷ್ಟಪಡ್ತಾರೋ ಅದಕ್ಕಿಂತ 10 ಪಟ್ಟು ತೆರೆಯ ಹಿಂದಿನ ಕಲಾವಿದರು ಅಂತಲೇ ಹೇಳ್ಬೋದು ಅವ್ರನ್ನೆಲ್ಲ. ಅಷ್ಟು ಕಷ್ಟಪಡ್ತಾರೆ. ಫ್ರೇಮಲ್ಲಿ ನೀವು ಎಷ್ಟು ಜನ ಆರ್ಟಿಸ್ಟ್ನ, ಕಲಾವಿದರುಗಳನ್ನ ನೋಡ್ತೀರೋ ಅದಕ್ಕಿಂತ ಹೆಚ್ಚು ತೆರೆಯ ಹಿಂದೆ ಟೆಕ್ನಿಷಿಯನ್ಸ್ಗಳನ್ನ ನೀವು ನೋಡ್ಬೋದು. ಅವರ ಕೆಲಸನೂ ಅಷ್ಟೇ ಇರುತ್ತೆ, ಅದಕ್ಕಿಂತ ಹೆಚ್ಚಾಗಿರುತ್ತೆ. ತೆರೆಯ ಮೇಲೆ ನೀವು ಅವ್ರನ್ನ ಅಷ್ಟೇ ಜನ ನೋಡ್ಬೋದು, ತೆರೆಯ ಹಿಂದೆ ತುಂಬ ಜನ ಕೆಲಸಗಳಿರುತ್ತೆ. ಜನಗಳೆಲ್ಲ ಯಾಕೆ ಈ ಥರ ಚಿಲ್ಲಾಪಿಲ್ಲಿಯಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡ್ತಾ ಇದ್ದಾರೆ ಅನ್ನೋದು ನಾನೇನು ಹೇಳಬೇಕಾಗಿಲ್ಲ. ನೀವಾಗಲೇ ಗೆಸ್ ಮಾಡಿರ್ತೀರ, ನಿಮಗೆ ಗೊತ್ತೂ ಇರುತ್ತೆ ಕತೆ ಏನಾಗ್ತಾಯಿದೆ ಅನ್ನೋದು ಗೊತ್ತಾಗಿರುತ್ತೆ. ನೋಡಿ, ಚೀಕುನು ಓಡ್ತಾ ಇದ್ದಾನೆ, ಜನಗಳೆಲ್ಲ ಓಡ್ತಾ ಇದ್ದಾರೆ. ಆದ್ಯ ಪ್ಲಾನ್ ನಿಮ್ಗೆ ಮುಂಚೆನೇ ಗೊತ್ತಾಗಿದೆ ಏನನ್ನೋದು. ನೋಡಿ, ಆದ್ಯ ನಿಂತಿದ್ದಾರೆ. ಆದ್ಯ ಏನು ಮಾಡ್ಬೋದು? ರೆಡಿ ಟು ಫೈಟ್ ಅನ್ನೋ ಥರ ಆದ್ಯ ನಿಂತಿದ್ದಾರೆ. ನೋಡಿ, ಎಲ್ಲ ಕಲಾವಿದರುಗಳು ಫ್ರೇಮಲ್ಲೇ ಇದ್ದಾರೆ. ನೋಡಿ, ಎಲ್ಲ ಜನಗಳು ಅಲ್ಲಿ ಸಹ ಕಲಾವಿದರುಗಳು ಅವ್ರ ಪಾತ್ರನೂ ತುಂಬ ಇರುತ್ತೆ. ನೋಡಿ, ಓಡಾಡ್ತಾ ಇದ್ದಾರೆ ಜನಗಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಚೀಕು ಅಂತೂ ಎಲ್ಲರನ್ನೂ ಒಟ್ಟಾಡಿಸ್ಕೊಂಡು ಹೋಗ್ತಾ ಇದ್ದಾನೆ. ಅದ್ದೂರಿ ಸೆಟ್ಟಲ್ಲಿ ಆದ್ಯ ವಿಕ್ಕಿ ಮದುವೆ ನೀವು ನೋಡ್ತಾ ಇರ್ಬೋದು. ಮೂರು ಕ್ಯಾಮ್ರಾಗಳಿದೆ, ಒಂದು ಹೆಲಿಕ್ಯಾಮ್ ಇದೆ. Big budget shooting. ನೋಡಿ, ಎಲ್ಲ ಸಹ ಕಲಾವಿದರು ಓಡಿ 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 ಸುಸ್ತಾಗ್ಬಿಟ್ಟು ಟಿಶ್ಯೂನಲ್ಲಿ ಮುಖ ಒರೆಸ್ಕೊಂಡು ಹೋಗ್ತಾ ಇದ್ದಾರೆ.
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈಗ ಅಂತರ್ಪಟ ಶಾಸ್ತ್ರ ಶುರುವಾಗಿದೆ. ಅಂತರ್ಪಟ ಇಡ್ತಿದ್ದಾರೆ ಫ್ರೆಂಡ್ಸ್ಗಳು. ಫ್ರೇಮಲ್ಲಿ ಸಂಯುಕ್ತ, ಕಲ್ಯಾಣ್, ಅಭಿ, ಚಕ್ರಿ ಎಲ್ಲ ಫ್ರೇಮಲ್ಲಿದ್ದಾರೆ. ಗೆಲುವು ನಮ್ಮದೇ ಅನ್ನೋ ಥರ ಮಾನ್ವಿ ಮತ್ತು ಶ್ರಾವಣಿ ಖುಷಿಯಲ್ಲಿದ್ದಾರೆ. ಎಲ್ಲರೂ ಕಾಯ್ತಾ ಇದ್ದಾರೆ. ಮದುವೆ ಟೈಮು, ಆದ್ಯ ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ನೀವೆಲ್ಲ. ಫ್ರೇಮಿಗೆ ಬಂದಿರೋದು ಸಂಯುಕ್ತ, ಮಮತಾ, ಕಲ್ಯಾಣ್, ತನ್ವಿ, ಅಭಿ, ಶ್ರಾವಣಿ ಮತ್ತು ಮಾನ್ವಿ. ಈ ಕಡೆ ನಿಮಗಿರೋದು ಲೆಫ್ಟಲ್ಲಿ ಚಕ್ರಿ. ವಿಕ್ಕಿ ಖುಷಿಗೆ ಪಾರವೇ ಇಲ್ಲ, ಆ ಖುಷಿನಲ್ಲಿದ್ದಾನೆ ಮದುವೆ ನಡೆಯುತ್ತೆ ಅಂತ. ಅವ್ರ ನಿಜ ಜೀವನ ಮದುವೆನಲ್ಲಿ ಇಷ್ಟು ಖುಷಿಯಾಗಿದ್ದಾರೆ ಅನ್ನೋ ಗೊತ್ತಿಲ್ಲ, ಆದರೆ ಈ ಮದುವೆಲಂತೂ ತುಂಬ ಖುಷಿಯಾಗಿದ್ದಾರೆ. ನೋಡ್ತಾ ಇದ್ದೀರಾ ನೀವು. ನೋಡೋಣ ಫ್ರೆಂಡ್ಸ್, ಮುಂದಿನ ಎಪಿಸೋಡಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ತಾ ಇರೋಣ. ಅಲ್ಲಿವರೆಗೂ ನೋಡ್ತಾ ಇರಿ serialstarskannada YouTube channel. Thank you.